ಕೇಂದ್ರದ ಭಾರಿ ಕೈಗಾರಿಕೆ ಮತ್ತು ಉಕ್ಕು ಖಾತೆ ಸಚಿವ ಎಚ್ ಡಿ ಕುಮಾರಸ್ವಾಮಿ ಭಾನುವಾರ ಚನ್ನಪಟ್ಟಣದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದರು ಸರ್ಕಾರ ಹೇಳಬೇಕು ನಾನೇನು ಹೇಳೋದು ಸರ್ಕಾರ ನಡೆಸೋರು ಯಾವ ಕಾರಣಕ್ಕೋಸ್ಕರವಾಗಿ ಪೆಟ್ರೋಲು ಮತ್ತು ಡೀಸೆಲ್ನ ಸೆಸ್ಸನ್ನು ಏರಿಕೆ ಮಾಡಿದ್ದಾರೆ ಈಗ ಬಸ್ ದರ ಜಾಸ್ತಿ ಮಾಡೋದು ಈಗ ವಾಟರ್ ದರ ಜಾಸ್ತಿ ಮಾಡೋದು ಗೈಡ್ಲೈನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡೋದು ಇದೆಲ್ಲ ಕಾರಣ ಏನು ಅಂತಂದ್ರೆ ಜನತೆಗೆ ಸಮಜಾಯಿಸಿ ಅವರು ನಾನು ಮಂತ್ರಿ ಆಗಿದ್ದೀರಾ ಸರ್ ಬಹಳಷ್ಟು ಜನ ಈಗ ಒತ್ತಾಯ ಮಾಡಿದ್ರು ಹಳೆ ಮೈಸೂರು ಭಾಗದಲ್ಲಿ ಒಂದು ಬೃಹತ್ ಆದಂತಹ ಒಂದು ಕೈಗಾರಿಕೆ ಸ್ಥಾಪನೆ ಮಾಡಬೇಕು ಅಂತೇಳಿ ಈ ವಿಚಾರವಾಗಿ ಏನಾದರೂ ಪ್ಲ್ಯಾನ್ ಮಾಡಿ ನಾನು ಈಗ ತಾನೇ ಒಂದು ಹದಿನೈದು ದಿವಸಗಳಾಗಿದೆ ನಾನು ಇನ್ನೂ ಇಲಾಖೆಯ ವಿಷಯಗಳನ್ನು ಕ್ರೋಢೀಕರಿಸಬೇಕು ಹಿಂದೆ ವಿಶ್ವೇಶ್ವರಯ್ಯವರು ಕೃಷ್ಣರಾಜ ಒಡೆಯರವ್ರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಹಲವಾರು ಸಂಸ್ಥೆಗಳು ಬೆಂಗಳೂರು ನಗರದಲ್ಲಿ ಎಲ್ಲವನ್ನು ನಾಶ ಮಾಡಿದ್ದಾರೆ ಇವತ್ತು ಉದಾಹರಣೆಗೆ ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ ಐ ಟಿ ಐ ಇತ್ತು ಎಚ್ ಎ ಎಲ್ ಇತ್ತು ಎಚ್ ಎಮ್ ಟಿ ಇತ್ತು ಬಿ ಇ ಎಲ್ ಇತ್ತು ಬೆಳಗ್ಗೆ ಬಿ ಟಿ ಎಸ್ ಬಸ್ ಕಾಣ್ತಿರಲಿಲ್ಲ ಬೆಳಗ್ಗೆ ಐ ಟಿ ಐನ ಬಸ್ಗಳು ನಿಮ್ಮ ಎಚ್ ಎಮ್ ಟಿ ಬಸ್ಸು ಎಚ್ ಎ ಎಲ್ ಬಸ್ಸು ನೂರಾರು ಬಸ್ಗಳು ಹೋಗೋವು ಇಡೀ ಬೆಂಗಳೂರು ನಗರದ ನಾನಾ ಭಾಗದಿಂದ ಆದರೆ ಇವತ್ತು ಆ ಸಮಸ್ಯೆಗಳ ಪರಿಸ್ಥಿತಿ ಎಲ್ಲಿಗೆ ತಂದರು ಇದಕ್ಕೆಲ್ಲ ಕಾರಣಕರ್ತರು ಯಾರು ಇವತ್ತು ಕೋಟಿ ಹತ್ತು ರೂಪಾಯಿ ಬೆಲೆ ಬಾಳ್ತಕ್ಕಂಥ ಭೂಮಿಗಳಿದೆ ಆ ಭೂಮಿಯನ್ನು ವಿಚಾರವಾಗಿ ಹಿಂದಿನ ಕೆಲವು ಸರ್ಕಾರಗಳಲ್ಲಿ ಮಾರಾಟನೂ ಮಾಡಿಬಿಟ್ರು ನೆನ್ನೆ ದಿನ ಮೂರುವರೆ ಗಂಟೆಗಳ ಕಾಲ ನಾನು ಎಚ್ ಎಮ್ ಟಿಯ ಅಲ್ಲಿಯ ಒಂದು ಚಟುವಟಿಕೆ ಏನಿದೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡದೆ ಇವತ್ತು ಸಂಬಳ ಕೊಡಲಿಕ್ಕೆ ಇವಾಗ ಜಮೀನು ಮಾರಾಟ ಮಾಡೋದು ಸಂಬಳ ಕೊಡೋದು ಇದು ಪರಿಸ್ಥಿತಿಗಳಿದೆ ಇದೆಲ್ಲವನ್ನು ಸರಿಪಡಿಸ್ಬೇಕಲ್ಲ ಈಗ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟು ಅದನ್ನು ಡಿಸ್ಇನ್ವೆಸ್ಟ್ಮೆಂಟ್ ಅಂತ ಮಾಡಿಬಿಟ್ಟಿದ್ದಾರೆ ಅದಕ್ಕೆ ಹೊಸದಾಗಿ ಜೀವ ಕೊಡಬೇಕು ಅದರ ಜೊತೆಗೆ ಹೊಸ ಒಂದು ಪ್ರಧಾನಮಂತ್ರಿಗಳ ಒಂದು ದೇಶದಲ್ಲೇ ನಾವು ಎಲ್ಲ ರೀತಿಯ ಬಿಡಿ ಭಾಗಗಳನ್ನ ತಯಾರು ಮಾಡ್ತಕ್ಕಂಥ ಒಂದು ಉದ್ಯಮಗಳು ಪ್ರಾರಂಭ ಆಗಬೇಕು ಅನ್ನೋದು ಅವರ ಒಂದು ಕನಸೇನಿದೆ ಅದರ ಜೊತೆಗೆ ಬೇರೆ ಬೇರೆ ದೇಶಗಳಿಂದ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಫಾರಿನ್ ಎಕ್ಸ್ಚೇಂಜ್ ಹಣ ಇವತ್ತು ಹೆಚ್ಚಿನ ರೀತಿಯಲ್ಲಿ ನಮ್ಮ ಹೊರೆಯ ಏನು ಬೀಳ್ತದೆ ನಮ್ಮ ದೇಶಕ್ಕೆ ಇದೆಲ್ಲದಕ್ಕೂ ಒಂದು ಹಲವಾರು ರೀತಿ ಯೋಜನೆಗಳನ್ನು ಸಿದ್ಧ ಮಾಡಬೇಕಾಗಿದೆ ನಾನು ಇವತ್ತು ಅವಕಾಶ ಏನು ಕೊಟ್ಟಿದ್ದಾರೆ ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ ವಿಶೇಷವಾಗಿ ಸ್ವಲ್ಪ ಇಡೀ ರಾಜ್ಯಕ್ಕೆ ಬರೀ ನಾನು ಹಳೆ ಕರ್ನಾಟಕ ಅನ್ನಲ್ಲ ಇಡೀ ರಾಜ್ಯಕ್ಕೆ ಯಾವ ರೀತಿಯಲ್ಲಿ ಈ ಇಲಾಖೆಯಿಂದ ಯೋಜನೆಗಳನ್ನು ತರ್ಬೋದು ಅಂತಕ್ಕಂಥದ್ದನ್ನು ಒಂದು ಯೋಚನೆ ಮಾಡ್ತಾ ಇದ್ದೇನೆ ಆದ್ರೆ ಅದಕ್ಕೆ ರಾಜ್ಯ ಸರ್ಕಾರವು ನಿಲ್ಲಬೇಕಲ್ಲ ಈಗ ನೆನ್ನೆ ದಿನ ನೀವೇ ನೋಡಿದ್ದೀರಿ ಯಾವುದು ಕೆ ಎ ಸಿ ಬಗ್ಗೆ ಈಗ ಕುಮಾರಸ್ವಾಮಿ ಮೊದಲನೇ ಸೈನ್ ಆಗ್ತಾ ಅಂತೇಳಿ ಆ ಯೋಜನೆ ನಿಲ್ಲಿಸಬೇಕು ಅಂತೇಳಿ ನೆನ್ನೆ ದಿನ ತೀರ್ಮಾನ ಮಾಡ್ಕೊಂಡಿದ್ದಾರೆ ಆ ಯೋಜನೆ ಮಾಡಬೇಕು ಅಂತ ಹೇಳಿ ಮುಂದುವರ್ಸಲಿಕ್ಕೆ ಆ ಕಂಪ್ನಿಗೆ ಭೂಮಿ ಕೊಟ್ಟವ್ರು ಯಾರು ಇದೇ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟರು ಎರಡು ಸಾವಿರದ ಹದಿನಾರು ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ ಈಗ ನಿನ್ನೆ ಅರಣ್ಯ ಇಲಾಖೆ ಸಚಿವರು ಏನು ಒಂದು ಟಿಪ್ಪಣಿ ಹೊರಡಿಸಿದ್ದಾರೆ ಅದು ಈ ಈ ಹೊಸದಾಗಿ ಭೂಮಿ ಅಲಾಟ್ ಆಗಿದೆಯಲ್ಲ ಅದರ ಗುತ್ತಿಗೆ ಕೊಡೋದನ್ನು ನಿಲ್ಲಿಸಿ ಅಂತ ಹೇಳ್ಕೊಂಡಿದ್ದಾರೆ ಈಗಾಗಲೇ ಸೊಂಡೂರ್ನಲ್ಲಿ ರಿಜಿಸ್ಟ್ರೇಷನ್ ಅವ್ರು ಪರವಾಗಿ ಆಗೋಗಿದೆ ಇದನ್ನು ನಿಲ್ಲಿಸಿ ಅಂತ ಕೇಳ್ತಾ ಇದ್ದಾರೆ ಹಿಂದೆ ಕ್ಯೂ ಎಲಿಕ್ಸ್ನವರು ಕ್ಯೂ ಎಸ್ ಕ್ಯೂ ಎಸ್ ಎಲ್ನವರು ಯಾವೊಂದು ನಮ್ಮ ಕುದುರೆಮುಖ ಪ್ರದೇಶದಲ್ಲಿ ಯಾವೊಂದು ಗಣಿಗಾರಿಕೆಯನ್ನು ಮಾಡಿದರು ಅಲ್ಲಿ ಲಕ್ಕ್ಯಾ ಡ್ಯಾಮ್ನ ಹೈಟನ್ನು ಒಂದು ಅಡಿಯನ್ನು ಜಾಸ್ತಿ ಮಾಡೋದ್ರಿಂದ ಆ ಭಾಗದಲ್ಲಿ ಹಲವಾರು ಕಾಡು ಕಾಡು ನಾಶ ಆಗ್ತಕ್ಕಂಥದ್ದಕ್ಕೆ ಎಕರೆ ಆಗೋಗಿದೆ ಅಂತಕ್ಕಂಥ ಈಗ ಏನೊಂದು ಹೊರಟಿದ್ದಾರೆ ಚರ್ಚೆ ಹಲವಾರು ಸಿ ಸಿನಲ್ಲಿ ಏನೊಂದು ಡೈರೆಕ್ಷನ್ ಕೊಟ್ಟಿದ್ದರು ಅದನ್ನು ಫುಲ್ ಫಿಲ್ ಮಾಡಿಲ್ಲ ಆ ಭಾಗದ್ದು ಅದಕ್ಕೋಸ್ಕರ ನಿಲ್ಲಿಸಿ ಅಂತ ಹೇಳ್ಕೊಂಡಿದ್ದಾರೆ ಈ ರೀತಿ ಮಾಡ್ಕೊಂಡು ಹೋದಾಗ ಇಲ್ಲಿಯ ಉದ್ಯೋಗದ ವಿಷಯದಲ್ಲಿ ಏನಾಗುತ್ತೆ ರಾಜ್ಯ ಸರ್ಕಾರಕ್ಕೂ ಬರತಕ್ಕಂಥ ಒಂದು ಆರ್ಥಿಕ ಶಕ್ತಿಯನ್ನು ಬಲವರ್ಧನೆ ಮಾಡ್ಕೊಳ್ಳೋದಕ್ಕೆ ಈ ರೀತಿ ನನ್ನ ಮೇಲೆ ಸಿಟ್ಟಿಗೆ ಈ ರೀತಿ ಮಾಡ್ಕೊಂಡು ಹೋಗೋದ್ರಿಂದ ಆಮೇಲೆ ಜನಗಳಲ್ಲಿ ಏನೋ ಕುಮಾರಸ್ವಾಮಿಯೇ ಬಂದು ಯಾವುದೋ ಹೊಸ ಏರಿಯಾ ಐರನ್ ಊರಿಗೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಂಡೇ ಕೂತವ್ರೆ ನನಗೂ ಐರನ್ ಊರನ್ನು ಅಲ್ಲಿ ಎತ್ತಲಿಕ್ಕೆ ಅವಕಾಶ ಕೊಟ್ಟಿರೋದು ನನಗೂ ಅದಕ್ಕೂ ಸಂಬಂಧ ಇಲ್ಲ ಅರ್ಥ ಮಾಡ್ಕೊಳ್ಳಿ ನಮ್ಮ ಮಾಧ್ಯಮದ ಸ್ನೇಹಿತರು ನಾನು ಮೊನ್ನೆ ದಿನ ಸೈನ್ ಹಾಕಿರ್ತಕ್ಕಂಥದ್ದು ಆ ಕಂಪ್ನಿ ಇವತ್ತು ಅದರ ಚಟುವಟಿಕೆಯನ್ನು ಮುಂದುವರಿಸಲಿಕ್ಕೆ ಸಾವಿರದ ಏಳ್ನೂರ ಮೂವತ್ತೆಂಟು ಕೋಟಿ ಹಣದ ಅವಶ್ಯಕತೆ ಇದೆ ಆ ಹಣವನ್ನು ಅವರು ಕ್ರೋಢೀಕರಿಸ್ಬೇಕಲ್ಲ ಅದಕ್ಕೆ ಅವರು ಎರಡು ಬ್ಯಾಂಕ್ಗಳಲ್ಲಿ ಸಾಲ ತೆಗೆದುಕೊಳ್ತಾ ಇದ್ದಾರೆ ಆ ಸಾಲ ತೆಗೆದುಕೊಳ್ಳೋದಕ್ಕೆ ಕೇಂದ್ರದಲ್ಲಿ ಆರ್ಥಿಕ ಇಲಾಖೆಯಿಂದ ಒಪ್ಪಿಗೆ ಪಡೆಯಬೇಕು ಆ ಹಣವನ್ನು ಹೊಂದಿಸ್ಕೊಳ್ಳಲಿಕ್ಕೆ ಪರ್ಮಿಷನ್ನ ಆರ್ಥಿಕ ಇಲಾಖೆಯಿಂದ ಪಡೀತಕ್ಕಂಥದ್ದಕ್ಕೆ ನಾನು ಆ ಫೈಲ್ ಕಳಿಸಿದ್ದೇನೆ ಇದು ಹೊರತುಪಡಿಸಿ ನನ್ನಿಂದ ಹೊಸ ಒಂದು ಮೈನಿಂಗ್ನ ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನಗಳು ಯಾವುದು ನಾನು ಯಾವುದು ಮಾಡಿರುತ್ತಲ್ಲ ಈ ಸರ್ಕಾರದಲ್ಲೂ ಕೂಡ ಈಗ ಈ ರೀತಿ ನಡ್ಕೊಂಡು ಈ ರೀತಿ ನಡ್ಕೊಂಡು ಈ ರೀತಿ ನಡ್ಕೊಂಡು ಈಗ ಮುಖ್ಯಮಂತ್ರಿಗಳು ನಾಡಿದ್ದದೆ ಈಗ ಸೆಷನ್ ಶುರುವಾಗಿದೆಯಲ್ಲ ನಮ್ಮನೆಲ್ಲ ಆಹ್ವಾನ ಕೊಟ್ಟವರಲ್ಲ ನಮ್ಮಿಂದ ಏನು ಅವ್ರು ನಿರೀಕ್ಷೆ ಮಾಡ್ತಾರೆ ಈ ರೀತಿ ತೀರ್ಮಾನಗಳು ಮಾಡಿ ಹೋಗಲಿ ಈ ರೀತಿ ತೀರ್ಮಾನ ಮಾಡೋದಕ್ಕಿಂತ ಮುಂಚೆ ನನ್ನ ಜೊತೇನಲ್ಲಿ ಯಾರಾದರೂ ಒಬ್ಬ ಮಂತ್ರಿ ಚರ್ಚೆ ಮಾಡಿದ್ರ ಏನಾಗಿದೆ ಅಂತಕ್ಕಂಥ ನನ್ನ ಜೊತೆ ಬಂದು ಚರ್ಚೆ ಮಾಡಿದ್ರೆ ಯಾರಾದರೂ ನೀವು ಏಕಾಏಕಿ ತೀರ್ಮಾನ ಮಾಡಿದ ಮೇಲೆ ನಮ್ಮನ್ನು ಕರೆದು ಕೇಂದ್ರ ಸರ್ಕಾರದಿಂದ ಇವತ್ತು ನೀವು ಧ್ವನಿ ಎತ್ತಿ ನಮಗೆ ನೆರವು ಕೊಡಿಸಿ ಅಂತ ಕೇಳೋದಕ್ಕೆ ನಿಮ್ಮಲ್ಲಿ ಯಾವ ನೈತಿಕತೆ ಇಟ್ಕೊಂಡಿದ್ದೀರಿ ಸರ್ಕಾರ ಇದೇ ನನ್ನ ಮನೆ ಕೆಲಸನ ಇದು ಮನೆ ಕೆಲಸನ ನಾನು ಮನೆ ರುಜು ಹಾಕಿರೋದು ಸುಮಾರು ಇಪ್ಪತ್ತು ಹದಿನೈದು ವರ್ಷದಿಂದ ಈಗ ಕಂಪ್ನಿ ನೂರಿಪ್ಪತ್ನಾಲ್ಕು ಕೋಟಿ ಲಾಸಲ್ಲಿದೆ ಲಾಸಲ್ಲಿದೆ ಆ ಕಂಪ್ನಿ ಇವತ್ತು ಎಲ್ಲ ರೀತಿ ನೀವೇ ತೀರ್ಮಾನಗಳು ಕೊಟ್ಟು ಈಗ ನಾನೇನೋ ಒಂದು ರುಜು ಹಾಕಿದ್ದೀನಿ ಅಂತೇಳಿ ನಿಲ್ಲಿಸ್ಕೊಂಡ್ರೆ ಏನು ಏನು ಹೇಳ್ತೀರಿ ಸಾರ್ವಜನಿಕವಾಗಿ ಜನಕ್ಕೆ ನೀವು ಅದಕ್ಕೆ ಚರ್ಚೆ ಮಾಡೋಣ ಪಾಪ ಭಾಳ ಒಂಚೂರು ಶ್ರಮ ಆಗಲಿ ಈಗಲಾರು ಚೆನ್ನಪ್ಪಂಡದ್ ಕಡೆ ಗಮನ ಇಟ್ಟವರಲ್ಲ ಕಂಡುಬಿಟ್ಟವರಲ್ಲ ಸ್ವಲ್ಪ ಒಳ್ಳೆ ಕೆಲಸ ಮಾಡಲಿ ಯಾಕೆ ಕೊಡಲಿಲ್ಲ ಇಲ್ಲಿವರೆಗೆ ಯಾಕೆ ಕೊಡಲಿಲ್ಲ ಹೆಚ್ಚಿಗೆ ಅನುದಾನ ಸದ್ಯ ಇಲ್ಲಿ ಕೊಡೋದಿರಲಿ ಹೆಚ್ಚಿಗೆ ಅನುದಾನ ಕೊಡಿ ಹೇಳದ್ನಲ್ಲ ಈಗ ಪಾಪ ಹೆಣ್ಮಕ್ಳು ಹಾಲು ಉತ್ಪಾದನೆ ಮಾಡಿ ಕೊಟ್ಟವರಲ್ಲ ಅಲ್ವೇ ಅಲ್ಲಿ ಅರವತ್ತೆಂಟು ಕೋಟಿ ದುಡ್ಡು ಕೊಡ್ಬೇಕಲ್ಲ ಆ ದುಡ್ಡು ಮೊದಲು ರಿಲೀಸ್ ಮಾಡಿಸ್ಬಿಡಪ್ಪ ಆಮೇಲೆ ಸೈಟು ಮನೆ ಸರ್ಕಾರ ನಡೆಸ್ತಾ ಇರೋದು ಯಾರು ಯಾರು ಕೊಡಬೇಕು ಈ ಸೈಟು ಮನೆನ ಶಾಸಕರು ನಾವಿಲ್ಲಿ ಕೊಡ್ತೀವ ಸರ್ಕಾರ ಇವತ್ತು ಅಲಾಟ್ ಮಾಡಬೇಕು ಸರ್ಕಾರ ಈಗ ಮನೆಗಳನ್ನ ಇಂತಿಂತ ತಾಲೂಕಿಗೆ ಇಷ್ಟು ಕೊಡ್ತೀವಿ ಅಂತೇಳಿ ಸರ್ಕಾರ ಘೋಷಣೆ ಮಾಡಿ ಅವರು ಕೊಡಬೇಕು ದುಡ್ಡನ್ನ ನೀವು ದುಡ್ಡು ಕೊಡೋದ್ರೆ ನಾನು ಎಲ್ಲಿ ಯೋ ಬಿಲ್ ಯಾವುದು ಬೆಟ್ಟ ಗುಡ್ಡ ಇಲ್ಲ ಸದ್ಯ ಇಲ್ಲಿ ಸಿಕ್ಕಿಬಿಟ್ಟಿದಿರಿ ಅವು ಎಷ್ಟು

ಅದ್ರ ಜೊತೆಗೆ ಜನರ ಆಶೀರ್ವಾದ ಇದೆ ಜೆಡಿಎಸ್ ಯಾರು ಏನೋ ಮಾಡಬೇಕು ಇದೆ ಕುಮಾರಸ್ವಾಮಿ ಅವರು ಸೂಕ್ತವಾದ ನಿರ್ಧಾರ ಮಾಡ್ತಾರೆ ಜೆಡಿಎಸ್ ಏನಿಲ್ಲ ನಾವು ಎರಡೂ ಪಕ್ಷಗಳ ಕೂತು ಅಂತಿಮವಾಗಿ ಒಮ್ಮತದ ಅಭ್ಯರ್ಥಿ ನಿಲ್ಲಿಸಬೇಕು ನಿಲ್ಲಿಸ್ತೀವಿ ಚರ್ಚೆ ಮಾಡೋಣ ಬ್ರದರ್ ಇನ್ನು ಟೈಮ್ ಇನ್ನು ಘೋಷಣೆ ಆಗಿಲ್ಲ ಯಾರು ಅಭ್ಯರ್ಥಿ ಆಗ್ಬೇಕು ಕಾಲಕರ್ತಾರೆ ಎರಡೂ ಪಕ್ಷ